Sir ನಮಸ್ತೆ, ತಮ್ಮ ಹೆಸರು?
ಸರ್ ನಮಸ್ತೆ, ಹೆಸರು ಕೀರ್ತಿ ಅಂತ.
ಹಾಂ,
ಇಲ್ಲೇ ಬೆಂಗಳೂರಲ್ಲೇ ವರ್ಕ್ ಮಾಡ್ತಾ ಇದ್ದಿದ್ದು. ಅಣ್ಣ ಸುಮಾರು ವರ್ಷದಿಂದ ನಾನು ಕಂಡಂಗೆ ಸುಮಾರು ವರ್ಷದಿಂದನೂ ಅಪ್ಪು ಬರ್ತಡೇ ಇರ್ಬೋದು, ಈ ಒಂದು ಪುಣ್ಯಸ್ಮರಣೆ ಬಂದಾಗಿಂದನೂ ಪುಣ್ಯಸ್ಮರಣೆಗೂ ಮಾಡ್ತಿದ್ದಾನೆ ಮತ್ತು ಬರ್ತಡೇಗೂ ಮಾಡ್ತಿದ್ದಾನೆ. ಕಳೆದ ಸುಮಾರು ವರ್ಷದಿಂದ ನನ್ಗೆ ತಿಳಿದಂಗೆ ನಾನಿಲ್ಲಿ ಚಾಟ್ಸ್ನ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದನೂ ಅಣ್ಣ ಮಾಡ್ತಿರೋದು ಗೊತ್ತು. ಆ ಪ್ರತಿ ವರ್ಷವೂ ಒಂದು ಹತ್ತತ್ರ ಒಂದು ಸಾವಿರ ಪ್ಲೇಟ್ವರೆಗೂ ವಿತರಣೆ ಮಾಡ್ತಾನೆ ಅಪ್ಪು ಅಭಿಮಾನಿಗಳಿಗೆ. ಪ್ರತಿಯೊಬ್ರಿಗೂ, ಯಾರು ಇಂಥವ್ರಿಗೆ ಅಂತಲ್ಲ, ಪ್ರತಿಯೊಬ್ರಿಗೂ ಅವನ ಕೈಲಾದಷ್ಟು ಒಂದು ಸಾವಿರ ಪ್ಲೇಟ್ವರೆಗೂ ಪ್ರತಿ ವರ್ಷ ಪುಣ್ಯಸ್ಮರಣೆಗಿರ್ಬೋದು, ಅದೇ ರೀತಿ ಬರ್ಡೇ ಅಪ್ಪು ಅವರ ಬರ್ತಡೇಗಿರ್ಬೋದು, ಪ್ರತಿ ವರ್ಷ ಅವನ ಕೈಲಾದಷ್ಟು ಮಾಡ್ತಾ ಬರ್ತಿದ್ದಾನೆ. ಇದು ನಿರಂತರವಾಗಿ ಇದೇ ಥರ ನಡೀಲಿ, ಅನಿಲ್ ಅವರು ಇದೇ ಥರ ದೊಡ್ಡ ಮಟ್ಟದಲ್ಲಿ ಮಾಡಲಿ ಅನ್ನೋದು ನಮ್ಮೆಲ್ಲರ ಆಶಯ. ಶುಭ ಆಗಲಿ.
ಅಂದ್ರೆ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ ನಿಮ್ಗೆ ಗೊತ್ತಿರೋ ಹಾಗೆ?
ಸುಮಾರು ನಾನು ನೋಡ್ದಂಗೆ ಸರ್ ಹದಿನೈದು ವರ್ಷದಿಂದನೂ ಮಾಡ್ತಿದ್ದಾನೆ.
ಏನಾದ್ರು ಒಂದು ಪ್ರತಿ ವರ್ಷ ಇದ್ದೇ ಇರುತ್ತೆ.
ಪ್ರತಿ ವರ್ಷವೂ ಸರ್, ಪ್ರತಿ ವರ್ಷವೂ ಪಾನಿಪುರಿ ಆಗಿರ್ಬೋದು ಫ್ರೀಯಾಗಿ ಅವ್ರ ಬರ್ತಡೇಗೆ, ಅಪ್ಪು ಅವ್ರ ಬರ್ತಡೇಗೆ ಮತ್ತು ಪುಣ್ಯಸ್ಮರಣೆಗೆ ಕಳೆದ ಏನು ಅಪ್ಪು ಅವ್ರು ತೀರ್ಕೊಂಡಿದ್ದ ವರ್ಷದಿಂದನೂ ಇಲ್ಲಿವರೆಗೂ ಸತತವಾಗಿ ಕೊಡ್ತಾ ಬರ್ತಿದ್ದಾನೆ ಸರ್. ಅವ್ರ ಅಭಿಮಾನಿ, ಅವನ ಅಭಿಮಾನನ ದೊಡ್ಡ ಮಟ್ಟದಲ್ಲಿ ತೋರಿಸ್ತಾ ಇದ್ದಾನೆ
ಅಂದ್ರೆ ನಿಮಗೆ ಏನ್ ಹೇಳಿದ್ರು ಅಪ್ಪು ಅವ್ರ ಬಗ್ಗೆ? ಅಂದ್ರೆ ಯಾವ ರೀತಿ ಸ್ಫೂರ್ತಿ ಆದ್ರು
ಸರ್. ನಮಗೆ ಏನಂದರೆ, ನನಗೆ ಒಂದೇ ಮಾತು ಹೇಳಿದ್ದು, ನಾನು ಯೂಟ್ಯೂಬಲ್ಲಿ ಫೇಸ್ಬುಕ್ಕಲ್ಲೆಲ್ಲ ಮಾಡ್ತಾಯಿದ್ದು ಎಲೆಕ್ಷನ್ ಟೈಮಲ್ಲಿ.
ಅವ್ರು? ಅನಿಲ್ ಅವ್ರು ಹೇಳಿದ್ ನಿಮಗೆ ಏನ್ ಹೇಳಿದ್ರು?
ಆವಾಗ ಅಣ್ಣ ಒಂದೇ ಮಾತು ಹೇಳಿದ್ದು, ನಾವು ಏನಾರ ಮಾಡಬೇಕು, ಅಪ್ಪು ಅಷ್ಟೆಲ್ಲ ಮಾಡೋರೆ, ಈ ವರ್ಷ ಎರಡು ಸಾವಿರ ಪ್ಲೇಟ್ನ ನಾನು ವಿತರಣೆ ಮಾಡಬೇಕು ಅಂದ್ಕೊಂಡಿದ್ದೀನಿ ಕೀರ್ತಿ, ಇದನ್ನು ಪ್ರಚಾರ ಮಾಡೋಣ ಅಂತ ಒಂದು ಮಾತು ಹೇಳಿದರು ನಮಗೆ. ಅದಕ್ಕೆ ನಮ್ಮ ಕೈಲಾದಷ್ಟು ಸಹಾಯ ಮಾಡಿದ್ದೀವಿ ಸರ್. ಅಂದರೆ ನಿಂತ್ಕೊಂಡು ಈಗ ವಾಲಂಟ್ರಿಯಾಗಿ ವರ್ಕ್ ಮಾಡೋದು, ಅವನ ಜೊತೆ ಖುಷಿಯಿಂದ ಓಡಾಡೋವಂಥ ಕೆಲಸಗಳನ್ನ ನಾವು ಮಾಡಿದ್ದೀವಿ
ಮತ್ತೆ ಮುಂದೆ ಏನ್ ಏನೆಲ್ಲ ಮಾಡೋ ಪ್ಲಾನ್ಗಳಿದಾವೆ ಸರ್? ನೆಕ್ಸ್ಟ್ ಇಯರ್ ಇದೇ ತರ ಪಾನಿಪುರಿ ಇರುತ್ತಾ ಮತ್ತೆ ಬೇರೆ?
ಸರ್. ಇಲ್ಲ, ನೆಕ್ಸ್ಟು ನಮ್ಮ ಕೈಲಿ ಆದಷ್ಟು ಇದನ್ನು ದೊಡ್ಡ ಮಟ್ಟದಲ್ಲಿ ಮಾಡಬೇಕು. ಒಂದು ಅಪ್ಪು ಅವ್ರು ಏನು ಹೇಳ್ತಾಯಿದ್ರು, ಜನಸೇವೆ ಅನ್ನೋದು ಏನಿತ್ತು, ಅವರು ಹಿನ್ನೆಲೆಯಿಂದ ಹಿಂದ್ಗಡೆ ಯಾರಿಗೂ ಗೊತ್ತಿಲ್ಲ ಕಾಣದ ಕೈಯಿಂದ ಮಾಡ್ತಿರುವಂಥ ಕೆಲಸಗಳನ್ನ ನಾವು ಸಣ್ಣ ಪ್ರಮಾಣದಲ್ಲಿ ಮಾಡಬೇಕು ಅನ್ನೋದು ನಮ್ಮ ಆಸೆಗಳಿದೆ. ಅದೇ ರೀತಿ ಅನಿಲ್ ಅವರು ಎಲ್ಲ ಸೇರ್ಕೊಂಡು ಸಪೋರ್ಟಲ್ಲಿ ಮುಂದಿನ ದಿನಗಳಲ್ಲಿ ಒಂದು ರಕ್ತದಾನ ಶಿಬಿರ ಇರ್ಬೋದು, ಇನ್ನು ಡೊನೇಟ್ ಮಾಡುವಂಥ ಬಗ್ಗೆ ಅರಿವನ್ನು ಮೂಡಿಸೋದಂತ ಇರ್ಬೋದು, ಈ ಥರ ಕಾರ್ಯಕ್ರಮವನ್ನು ಮಾಡಬೇಕು ಅಂದ್ಕೊಂಡಿದ್ದೀವಿ. ಖಂಡಿತ ಅನಿಲ್ ಅವ್ರ ಸಪೋರ್ಟಲ್ಲಿ ನಿಂತ್ಕೊಂಡು, ಅನಿಲ್ ಅವ್ರ ಜೊತೆ ನಿಂತ್ಕೊಂಡು ಮಾಡ್ತೀವಿ ಸರ್.
ಸರ್ ಇನ್ನೊಂದು, ಈಗ ಸಾವಿರದ ಐನೂರಿಂದ ಸಾವಿರ ಎರಡ್ ಸಾವಿರ ಪ್ಲೇಟ್ ಅಂತ ಹೇಳಿದ್ರಿ, ಒಂದು ಅಂದಾಜು ಹೇಳೋದಾದ್ರೆ ಎಷ್ಟು ಮೊತ್ತ ಆಗ್ಬೋದು ಅಂತ?
ಸರ್ ಅಮೌಂಟಾ ಗೊತ್ತಿಲ್ಲ ಸರ್, ಅದು ಇವತ್ತಿನವರೆಗೂ ಲೆಕ್ಕ ಹಾಕಿಲ್ಲ.
ಅಯ್ಯ ಹಾ, ಎಷ್ಟು ಎಷ್ಟಾಗ್ಬೋದು ಅಂತ?
ಅವನ ಅಭಿಮಾನದಲ್ಲಿ ಇವತ್ತಿನವರೆಗೂ ಅನಿಲ್ ಅವರು ಒಂದು ರೂಪಾಯಿನೂ ಲೆಕ್ಕ ಹಾಕಿಲ್ಲ ನಾನು ಕಂಡಂಗೆ. ಅದನ್ನು ಲೆಕ್ಕ ಹಾಕೋದಲ್ಲ, ಆ ಮನುಷ್ಯಂಗೆ ಏನು ಮಾಡಿದ್ರು ಕಮ್ಮಿ ಸರ್. ನಾನೇ ಒಂದಿನ ಅಪ್ಪು ಅವ್ರನ್ನ ಇಂಥವ್ರು ಅಂದ್ಕೊಂತಿದ್ದೆ, ಇಂಥ ವ್ಯಕ್ತಿ ಅಂತ ಗೊತ್ತಾಗಿದ್ದು ನಮಗೆ ಅವ್ರು ಹೋದಾಗೇನೆ. ಅಂಥ ವ್ಯಕ್ತಿ ಬಗ್ಗೆ ಇದನ್ನು ಅಮೌಂಟಲ್ಲಿ ಅಳೆಯೋದು ನಮ್ಗೆ ಯಾಕೋ ಇಷ್ಟ ಆಗಲ್ಲ ಸರ್. ಎಷ್ಟಾರ ಇರಲಿ, ಅವನ ಅಭಿಮಾನನ ಅವ್ನು ಮಾಡ್ತಿದ್ದಾನೆ, ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡ್ತಾಯಿದ್ದೀವಿ, ಜೊತೆಲಿ ನಿಂತಿದ್ದೀವಿ ಅಷ್ಟೇ, ಏನೂ ಮಾಡ್ತಾಯಿಲ್ಲ. ಜೊತೇಲಿ ಅಣ್ಣ ಅಂತ ಪ್ರೀತಿ ತೋರಿಸ್ತಾನೆ, ತಮ್ಮ ಅಂತ, ಅದ್ರ ಜೊತೆಲಿ ನಿಂತ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ ಅಷ್ಟೇ ಸರ್.
ಇನ್ನೊಂದು ಸರ್, ಅವ್ರನ್ನ ಮೀಟ್ ಆಗ ನೀವು ಅಥವಾ ಅವರ ಏನಾದ್ರು ಮೀಟ್ ಆಗೋ ಅಪ್ಪು ಅವ್ರನ್ನ ಮೀಟ್ ಆಗಿದ್ದೀರಾ ಯಾವಾಗಾದ್ರು?
ಸರ್, ನಾನೊಂದು ಎರಡು ಸತಿ ಮನೇಲಿ ಒಂದು ಸತಿ ಮೀಟ್ ಆಗಿದ್ದೀನಿ, ಪರ್ಸ್ನಲ್ ಮೈಸೂರಲ್ಲಿ ಒಂದು ಸತಿ ಮೀಟ್ ಆಗಿದ್ದೀನಿ ಸರ್, ಅಷ್ಟೇ ಸರ್.
ಅನಿಲ್ ಅವರು
ಅವ್ರು ತುಂಬ ಸರಿ ಮೀಟ್ ಆಗಿದ್ದಾರೆ, ಹಾಂ, ತುಂಬ ಸರಿ ಮೀಟ್ ಆಗಿದ್ದಾರೆ. ಅವ್ರು ಎವ್ರಿ ಬರ್ತಡೇಗೂ ಅಣ್ಣಂದು ಏನು ಅಪ್ಪವ್ರ ಬರ್ತಡೇ ಇತ್ತು, ಮನೆಗೆ ಹೋಗಿ ಕೈ ಕಟ್ ಮಾಡಿಸ್ತಾಯಿದ್ರು, ಪ್ರತಿ ಸತಿನೂ ಹೋಗ್ತಾಯಿದ್ರು ಸರ್ ಅವರು.
ಸರ್, ಫಿಲಂ ಇಂಡಸ್ಟ್ರಿ ಯಾರು ಇದ್ರ ಬಗ್ಗೆ ಕೇಳಿದಾರ ನಿಮ್ಮ ಹತ್ರ?
ಸರ್, ಇದ್ರ ಬಗ್ಗೆ ನಮ್ಮ ಹತ್ರ ಯಾರು ಮಾತು
ಅನುಶ್ರೀ ಅವರು ಮಧ್ಯಾಹ್ನ ಮಾತಾಡ್ತಾ ಇದ್ರು, ಅನಿಲ್ ಚಾಟ್ಸ್ ಅನ್ನೋರು ನಾನು
ಖಂಡಿತ ಅವ್ರು ಬಂದಿದ್ದಾರೆ. ಲಾಸ್ಟ್ ಟೈಮ್ ಇಲ್ಲಿ ಒಂದ್ಸತಿ ಬಂದು ಇದನ್ನೆಲ್ಲ ವೀಕ್ಷಣೆ ಮಾಡಿ ಎಲ್ಲ ನೋಡಿದ್ದಾರೆ. ಅವರು ಯೂಟ್ಯೂಬಲ್ಲಿ ಒಂದ್ಸತಿ ನಮ್ಮ ಪ್ರೊಮೋ ಮಾಡಿದ್ದಾರೆ ಅವರೇನೆ ಸ್ವತಃವಾಗಿ ನಿಂತ್ಕೊಂಡು ಅಭಿಮಾನಕ್ಕೋಸ್ಕರ. ಅನುಶ್ರೀ ಅವರೇ ಬಂದು ಇಲ್ಲಿ ನಮ್ಮ ಚಾಟ್ಸ್ ಅಂಗಡಿಗೆ ಬಂದು ಏನಕ್ಕೆ ಮಾಡ್ತಾ ಇದ್ದೀರಾ ಅಂತ ಒಂದಷ್ಟು ಕ್ವಶನ್ ಎಲ್ಲ ರೈಸ್ ಮಾಡಿ ಮಾಡಿದ್ದಾರೆ ಸರ್. ಅದೆಲ್ಲ ಸಪೋರ್ಟ್ ಮಾಡಿದ್ದಾರೆ. Thank you sir, thank you.
ಸಹಕರಿಸ್ಬೇಕು. ಸಿಕ್ಕಾಪಟ್ಟೆ ಜನ ಇದ್ದಾರೆ, ಕ್ರೌಡ್ ಇದ್ದಾರೆ. ವರ್ಷ ವರ್ಷ ಅಪ್ಪು ಬರ್ಡೇ ದಿವಸ ನಾನು ಫ್ರೀಯಾಗಿ ಕೊಡ್ತಾ ಇದ್ದೀನಿ ಎಲ್ರಿಗೂ. ನಮ್ಮ ಜನ ಎಲ್ಲರೂ ನಮಗೆ ಸಹಕರಿಸ್ತಾರೆ. ಕಸ್ಟಮರ್ಗೋಸ್ಕರ ನಾವಿರೋದು, ನಾವು ನಮ್ಮ ಅವ್ರಿಗೋಸ್ಕರ ನಾವು ಪಾನಿಪುರಿ ಕೊಡ್ತಾ ಇದ್ದೀವಿ ಒಂದು ದಿವಸ ಫ್ರೀಯಾಗಿ. ಏನು ಕೊಡ್ತೀನಿ ಸರ್. ಅಪ್ಪು ಮಾಡಿರೋ ಕಾಣಿಕೆಯಿಂದ ಸಮೃದ್ಧಿಯಾಗಿ
ಇಲ್ಲೊಂದ್ ಲೈನ್ ಈ ಕಡೆ ಆ ಕಡೆ ಯಾರು ಕೊಡ್ಬೇಡ, ಈ ಲೈನ್ ಕೊಡಿ ಫಸ್ಟ್.
ಸರ್, ಅಪ್ಪು ಅವ್ರು ಹೆಂಗ್
ಲೋಕ ಆ ಕಡೆ ಯಾರು ಕೊಡ್ಬೇಡ ಕಣ.
ಅವ್ರು ಮಾಡಿರೋ ಕೆಲಸದಿಂದ ಸರ್ ನಮಗೆ ಪ್ರೇರಣೆ ಆಗಿರೋದು. ಅವ್ರು ಬಲಗೈ ಮಾಡಿದ ಎಡಗೈಗೆ ಯಾರಿಗೂ ಗೊತ್ತಾಯ್ತಿನಿಲ್ಲ, ಅದರಿಂದ ನಾವು ಅವ್ರ ಥರನೇ ಇರಬೇಕು ಅಂತ ನಾವು ಮಾಡ್ತಾ ಇರೋದು. ಅವ್ರ ಸ್ವಂತ ದುಡಿಮೆಯಿಂದ ಕೊಡ್ತಾ ಇರೋದು, ಎಲ್ರಿಗೂ ಸಹಾಯ ಮಾಡ್ತಿದ್ದು. ನಾವು ಅಷ್ಟೇ ನಮ್ಮ ಸ್ವಂತ ದುಡಿಮೆಯಿಂದ ನಾವು ಮಾಡ್ತಾ ಇದೀವಿ, ಯಾರ ಹತ್ರನೂ ಬೇಡಿಲ್ಲ. ನಮ್ಮ ಸ್ವಂತ ದುಡಿಮೆಯಿಂದ ನಾವು ಎಲ್ರಿಗೂ ದಾನ ಕೊಡ್ತಾ ಇದೀವಿ. ಮಸಾಲೆ ಪುರಿ ಪಾನಿಪುರಿ ಫ್ರೀಯಾಗಿ ಒಂದೂವರೆ ಸಾವಿರ ಜನ ಅವರು ಕೊಡ್ತೀವಿ ಸರ್. ಏನ್ ಸರ್ ಏನ್ ಸರ್ ಅಲ್ಲ, ಅಷ್ಟು ತನಕ ಮಾಡಿದೀವಿ. ಮುಂದಿನ ವರ್ಷ ಅದಕ್ಕಿಂತ ಜಾಸ್ತಿ ಮಾಡ್ತೀವಿ. ಈ ವರ್ಷ ಒಂದೂವರೆ ಸಾವಿರ ತನಕ ಕೊಡ್ತೀವಿ. ಮುಂದಿನ ವರ್ಷ ಬೇಕಾದ್ರೆ ನೋಡ್ಕೊಂಡು ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ತೀವಿ. ಬೇ ಇನ್ನು ಈ ಜನದಲ್ಲಿ ಏನಂತ ಕೊಡೋಕ್ಕಾಗಲ್ಲ, ಸದ್ಯಕ್ಕೆ ಮಸಾಲೆ ಪುರಿನೇ ಕೊಡೋಕ್ಕಾಗತ್ತೆ. ನಮಗ್ ಜನ ಸಹಕರಿಸ್ಬೇಕಷ್ಟೇ, ಬೇರೆ ಇನ್ನೇನಿಲ್ಲ.
ಸರ್, ಈಗ ಅಪ್ಪು ಅವರು ನೀವು ಮೀಟ್ ಆಗಿದ್ರಲ್ಲ, ಅಪ್ಪು ಅವ್ರನ್ನ ಮೀಟ್ ಆಗಿದ್ರಲ್ಲ, ಅದೇನಾದ್ರು ಅನುಭವ ಶೇರ್
ಹಾ ಸರ್, ಹಾ ಸರ್. ಇಲ್ಲ, ಒಂದ್ ದಿವಸನೂ ಮೀಟ್ ಆಗಿಲ್ಲ ಅವ್ರನ್ನ. ಒಂದ್ ನಾನೊಂದ್ಸಲಿ ಡ್ಯಾನ್ಸ್ ಕಾಂಪಿಟೇಷನ್ಗೆ ಹೋಗಿದ್ದೆ, ಅವಾಗ ಮೀಟ್ ಆಗಿದೆ ಅಷ್ಟೇ. ನಾನು ಅವಾಗ ಡ್ಯಾನ್ಸ್ ಮಾಡ್ತಿದ್ದೆ,
ದೂರದಿಂದ ನೋಡಿದ್ರೆ ಹಿಂಗ್ ಮಾತಾಡಿಲ್ಲ ಅವಾಗ?
ಮಾತಾಡಿಲ್ಲ, ಒಂದ್ ದಿವಸನೂ ಮಾತಾಡಿಲ್ಲ,
ಅವ್ರ ಮನೆಯವ್ರ ಹತ್ರ ಯಾರ ಹತ್ರ ಮಾತಾಡಿ?
ಯಾರ ಹತ್ರನೂ ಮಾತಾಡಿಲ್ಲ.
ಅವ್ರು ಮಾಡೋ ಕೆಲಸದಿಂದ ಸ್ಫೂರ್ತಿ
ಅವ್ರು ಮಾಡೋ ಕೆಲಸದಿಂದ ಸ್ಫೂರ್ತಿಯಿಂದ ನಾವು ಈ ತರ ಕೆಲಸ ಮಾಡ್ತಾ ಇದೀವಿ.
ಅಣ್ಣ, ಈ ಕಡೆ ಫಸ್ಟ್ ಕೊಟ್ಟು ಕ್ಲಿಯರ್ ಮಾಡಿ ಇಲ್ಲಿ ಫಸ್ಟ್ ಹೇಳ್ತೀನಿ.
ಯಾವ ಕಡೆ ಹಂಗ ಹೋಗಕ್ಕಾಗಲ್ಲಪ್ಪ,
ಈ ಇಲ್ಲಿ ಕೊಡಿ, ಹಿಂದೆ ಇದು ಎಲ್ಲೋದ್ರೆ ಹೋಗ್ಲಿ ಅವರು. ಲೈನ್ ಐತಣ್ಣ ಇಲ್ಲಿ. ಕೊಡ್ರಿ ಅಣ್ಣ, ಇವಾಗ ನಿಂಗೆ ಕೊಡ್ತೀವಿ, ಈಸ್ಕೊಂಡು ಎಲ್ಲೋದ್ರೆ ಹೋಗಪ್ಪ. ಹಂಗೆ ಕೊಡು, ಹಂಗೆ ಹೊಟ್ಟೆಲಿ ಕೊಡು, ಹಂಗೆ ಹೊಟ್ಟೆಲಿ ಕೊಡು. ಇರಪ್ಪ ಇರಪ್ಪ, ಈ ಕಡೆ ಯಾರು ಕೊಡ್ಬೇಡ.
ಕೊಡ್ತೀನಿ ನಾನು.
ನೀನ್ ಈಚೆ ಕಡೆ ಹೋಗಪ್ಪ ಹಂಗೆ ನೀನು.
ಅದಕ್ಕೆ ಹೇಳಿದ್ದು, ಇಲ್ಲಿ ಮುಂದೆ ಕ್ಲಿಯರ್ ಮಾಡ್ಬಿಟ್ಟು ನಿಮಗೆ ಕೊಡ್ತೀನಿ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಕೊಡ್ತೀನಿ.
ಬ್ರದರ್ ಟೇಸ್ಟ್ ಆಗಿದೆ? ಏ ಹೋಗ್ಲಿ ಹೋಗ್ಲಿ ಅಣ್ಣ, ಹೆಂಗಿದೆ ಟೇಸ್ಟು? ಅಣ್ಣ ಟೇಸ್ಟು?
ಸೂಪರ್ ಅಣ್ಣ.
ಹಾ ಅಷ್ಟೇ ಅಣ್ಣ, ಟೇಸ್ಟ್ ಹೇಗಿದೆ ಅಣ್ಣ? ಸೂಪರ್ ಹೇಗಿದೆ ಟೇಸ್ಟು?
ಚೆನ್ನಾಗಿದೆ ಅಂಕಲ್.
ಚೆನ್ನಾಗಿದೆಯಾ?
ಎಷ್ಟೇ ಆದ್ರೂ ಬ್ರಾಸು ಪ್ರಸಾದ ಇವತ್ತು ನಮ್ಮ ಮರೆಯಕ್ಕಾಗಲ್ಲ ಇದು.
ಹಾ ಅದು ಮಾತ್ರ
ಅಪ್ಪು ಬಾಸ್ದು ಇದು.
Super brother. ಹೌದಾ?
ಇಷ್ಟು ಜನ ಜಂಗುಳ ಅನ್ನೋದು.
ಹಾ ಡೈಲಿ ಬರ್ತಿದ್ರ ಮೊದಲಿಲ್ಲಿ?
ಹಾ, ವರ್ಷ ವರ್ಷ ನಮ್ಮ ಮನೆ ಲೋಕಲ್ ಅಂದಿರೋದು, ಯಾವಾಗಲೂ ನಾವು ಬರ್ತಿದೀವಿ ಇಲ್ಲಿಗೆ.
ಓಕೆ, ಹೌದು, ರೆಗ್ಯುಲರ್ ಬರ್ತೀರಿ.
ಹಾ, ರೆಗ್ಯುಲರ್ ಇಲ್ಲೇ ಬ- ಇಲ್ಲ ಯಾವಾಗ ಬಂದಿಲ್ಲ ಬಂತ ಪಾನಿಪುರಿ ನಾವು.
ಇವತ್ತು ಅಪ್ಪು ಅಂತ ಸ್ಪೆಷಲ್ಲು.
ಹಾ, Taste ಸಕ್ಕತ್ತಾಗೈತೆ.
Super brother. ಹಾಂ
ಎವ್ರಿ ಟೈಮ್ ಬಂದು ಟೇಸ್ಟ್ ಸೂಪರ್ ಆಗಿರ್ತವೆ ಇಲ್ಲಿ.
ಅಣ್ಣ, ನಾವು ತುಂಬಾ ದೊಡ್ಡ ಫ್ಯಾನ್. ವರ್ಷ ವರ್ಷನೂ ಮಾಡ್ತಾರೆ ಅಣ್ಣ.
ಹಾಂ
ತುಂಬಾ ಎಲ್ಲ ಫ್ರೀಯಾಗಿ ಕೊಡ್ತಾರೆ, ಎಲ್ಲರಿಗೂ ಕೊಡ್ತಾರೆ ಅಣ್ಣ. ಫುಲ್ಲು puneeth rajkumar ಹೆಲ್ಪ್ ಮಾಡ್ತಾರೆ ಅಣ್ಣ. ಅವ್ರ ಬರ್ತಡೇ ಎಲ್ಲ ಮಾಡ್ತಾರೆ ಅಣ್ಣ. ತುಂಬಾ ಹೆಲ್ಪ್ ಅಣ್ಣ. ಎಲ್ಲ ದೊಡ್ಡ ಫ್ಯಾನೇ ಅಣ್ಣ. ಬರೋರೆಲ್ಲರೂ ಇಲ್ಲಿ ದೊಡ್ಡ ಫ್ಯಾನೇ ಅಣ್ಣ.
ಹೌದಾ?
ನಾವು ಅವ್ರ ಫ್ಯಾನೇ ಅಣ್ಣ. ಅದಕ್ಕೆ ಅಣ್ಣ ಬಂದಿರೋದು.
ಏ ಲಾಸ್ಟ್ ಇಯರ್ ಎಲ್ಲ ಬಂದಿದ್ದ ನೀನು? ಲಾಸ್ಟ್ ಇಯರ್ ಎಲ್ಲ ಮಾಡಿದಾಗ?
ಹ್ಞೂ ಅಣ್ಣ, ಬಂದಿದ್ದೀವಿ ಅಣ್ಣ.
ಓಕೆ, ಪ್ರತಿ ವರ್ಷ
ಟೇಸ್ಟ್ ಎಲ್ಲ ಹೇಗಿದೆ?
ಚೆನ್ನಾಗಿ ಸಖತ್ತಾಗಿರುತ್ತೆ ಅಣ್ಣ. ರೆಗ್ಯುಲರ್ ಕಸ್ಟಮರ್ ಅಣ್ಣ.
ನೀ ರೆಗ್ಯುಲರ್ ಕಸ್ಟಮರಾ?
ಹ್ಞೂ ಅಣ್ಣ.
ನೀನು ಹೇಳು.
ಅಣ್ಣ ಚೆನ್ನಾಗಿ ಕೊಡ್ತಾರಣ್ಣ, ಚೆನ್ನಾಗಿರುತ್ತಣ್ಣ. ಫುಲ್ಲು ಫುಲ್ಲು ಫ್ಯಾನ್ ಇದ್ದಾರಣ್ಣ ಎಲ್ಲಾರ್ಗು ಪುನೀತ್ಗೆ.
ಹೌದು, ಓಕೆ.
ಎಲ್ಲ ಚೆನ್ನಾಗಿ ಕೊಡ್ತೀರಣ್ಣ, ಅಷ್ಟೇ ಅಣ್ಣ.
ಈಗ ಈಗ ಅನಿಲ್ ಅವರು ಕೊಡ್ತಾ ಇದ್ದಾರೆ, ಅವ್ರಿಗೆ ಏನ್ ಹೇಳ್ತೀರಾ ಓನರ್ಗೆ?
ಅವ್ರು ಫುಲ್ಲು ಒಳ್ಳೆಯವ್ರಣ್ಣ, ತುಂಬಾ ದಿನದಿಂದ ಪರಿಚಯ ಅಣ್ಣ ಅವರು. ಅವರೆಲ್ಲ ತುಂಬಾ ವರ್ಷದಿಂದ ಕೊಡ್ತಾ ಇದಾರಣ್ಣ, ಒಂದ್ ಐದಾರು ವರ್ಷದಿಂದ ಮುಂಚೆನೆ ಕೊಡ್ತಾರೆ ಅಷ್ಟೇ ಅಣ್ಣ.
ಎರಡು ಅಂತ ಒಂದ್ ನೋಡಿ.
ಹೇಳ್ತಿದ್ದಲ್ಲ ಇಲ್ಲ, ಹೇಳ, ಕ್ಯಾಮ್ರಾ ಹಿಂದೆ ಹೇಳೋದು ಹೇಳೋ ಈಗ.
ಒಂದೇ ಒಂದೇ ಹೇಳಿದ್ದು.
ಹಾ ಏನು?
ಆವಾಗ್ಲೇ ಹೇಳಿದ್ನಲ್ಲ, ಅಷ್ಟೇ ಸಾಕು.